Welcome to Geetha Nilaya.
Number 1 2 3. ಇವ್ರು ನೋಡಿ ಗೈಸ್, ಇವ್ರು ಯಾರು ಗೊತ್ತಾ? ನೀವು ಇಷ್ಟು ದಿನ ನೋಡಿರಲ್ಲ, ನಮ್ಮ ಆಂಟಿ.
ಎಲ್ಲದಕ್ಕೂ ಇದಕ್ಕೆ 50-60 ಸಾವಿರ ಆಯಿತು.
ಯಪ್ಪ, ಕಲರ್ ಮಾಡೋದು ಹಿಂಗೆ ಮಾಡ್ತಿ, ಹಿಂಗೆ ಇಡ್ತಾರಾ?
ಮಾಡಬೇಕು, ಪೈಂಟ್ ಹೊಡಿಬೇಕು, ನಾಳೆ ಬರ್ತಾರೆ.
ಇದು ನೀವು ಲಾಸ್ಟ್ ವ್ಲಾಗ್ ಯಾವಾಗ ನೋಡಿರ್ತೀರೋ ಅಂದರೆ, ನಾನು ಲಾಸ್ಟ್ ಟೈಮ್ ಬಂದಾಗ ಬರೀ ಸಿಮೆಂಟ್ ಆಗಿತ್ತು ಅಷ್ಟೇ, ವೈಟ್ ವಾಶು ಆಗಿರಲಿಲ್ಲ, ಏನೂ ಆಗಿರಲಿಲ್ಲ. ನಮ್ಮಮ್ಮ ಲೈಟ್ ಆನ್ ಮಾಡ್ತಾರೆ ಇಡಿ, ಪಳ ಪಳ ಅನ್ನೋ ಮನೆ ತೋರಿಸ್ತೀನಿ ನಿಮಗೆ. ಇವತ್ತು ಯಾವ ವಾರ? ಫ್ರೈಡೆ ಅಲ್ವೇ?
ಹ್ಞೂ.
ಓ ಮೈ ಗಾಡ್, ನಿಮ್ಮ ಜೊತೆನೇ ನಾವು ಫಸ್ಟ್ ನೋಡ್ತಿರೋದು. ನಾವು ಅಂದರೆ ನಾನು, ನಮ್ಮ ಮಮ್ಮಿ ಇಲ್ಲೇ ಇರ್ತಾರೆ. ಇದು ಯಾಕೆ ಹಿಂಗೆ ವೈಟ್ ವೈಟ್ ಅದ್ರ ಮೇಲೆ ಪೇಂಟ್ ಮಾಡಲ್ವಾ?
ಮಾಡಬೇಕು.
ನೋಡಿ ಗೈಸ್, ನಮ್ಮ ಮನೆ ಟೈಲ್ಸ್ ಆಗಿ ನಾನು ಲಾಸ್ಟ್ ಟೈಮ್ ನೋಡಿದಾಗ ಏನಾಗಿತ್ತು? ಸಿಮೆಂಟ್ ಆಗಿತ್ತಲ್ವಾ? ಇದೆಲ್ಲ ಪೇಂಟ್ ನಾನೇ ಚೂಸ್ ಮಾಡಿದ್ದು. ಓಹ್, ಈ ಸ್ವಿಚ್ ಬೋರ್ಡ್ ನಮ್ಮಮ್ಮ ಚೂಸ್ ಮಾಡಿದ್ದು. ಇವಾಗ ಈ ಥರ ಇರೋ ಒಂದು ಮನೆನ ನಾವು ಗೃಹಪ್ರವೇಶಕ್ಕೆ ರೆಡಿ ಮಾಡಬೇಕು. ಎಷ್ಟು ದಿನದಲ್ಲಿ?
ನಾಳೆ ರಜೆ ಇದೆ.
2 days only.
2 days only. Saturday full day, ಅಂದರೆ ನಾಳೆ ಫುಲ್ ಡೇ ಅಷ್ಟೇ. ಇನ್ನು ಸಂಡೇ ನಮ್ಮದು ಗೃಹಪ್ರವೇಶ, ಸಂಡೇ ಮಂಡೇ. ಬಾಗಿಲು ಕಲರ್ ಮಾಡಲ್ವಾ? ಹಿಂಗೆ ಮಾಡ್ತಿ, ಹಿಂಗೆ ಇಡ್ತಾರಾ?
ಮಾಡಬೇಕು, ಪೈಂಟ್ ಹೊಡಿಬೇಕು, ನಾಳೆ ಬರ್ತಾರೆ.
ನೋಡಿ ಎಂಥ ಓನರಮ್ಮ ಇವರು. ಸೋಮವಾರ ಭಾನುವಾರ ಗೃಹಪ್ರವೇಶ ಇಟ್ಕೊಂಡು ಇನ್ನೂ ಎಲ್ಲ ಕೆಲಸ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಏನು ಮಾಡೋದಪ್ಪ, ಕೆಲಸದವ್ರು ಮಾಡ್ಬೇಕು ತಾನೆ. ಮಾಡ್ತಾವ್ರೆ ಮಾಡ್ತಾವ್ರೆ, ಇನ್ನು ನಾಳೆ ಎಲ್ಲ ಫುಲ್ ಎಂಡಿಂಗ್ ಆಗುತ್ತೆ. ಅಂದರೆ ಇನ್ನೂ ಸ್ವಲ್ಪ ಸ್ವಲ್ಪ ಟಚಪ್ ಇರುತ್ತೆ, ಅದೆಲ್ಲ ಲಾಸ್ಟಲ್ಲಿ ಮಾಡ್ಕೊತಾರೆ.
ಈ ರೂಮ್ನ ಕ್ಲೀನ್ ಮಾಡಿ ಬಿಟ್ಟಿದ್ದೀವಿ, ಯಾಕಂದರೆ ಇಲ್ಲಿ ರೇಷನ್ ಗೃಹಪ್ರವೇಶಕ್ಕೆ ಬರೋ ರೇಷನ್ ಎಲ್ಲ ಇವಾಗ ಇಲ್ಲಿ ಇಡ್ತಾರೆ. ಸೊ ಅದಕ್ಕೆ ಇನ್ನು ಮೇಲ್ಗಡೆ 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 ಮನೆಯೆಲ್ಲ ನಾಳೆ ತೋರಿಸ್ತೀನಿ ನಿಮ್ಗೆ ಕ್ಲೀನ್ ಮಾಡ್ತಾ ಮಾಡ್ತಾ. ಇವಾಗ ಸುಮ್ಮನೆ ಅದಕ್ಕೋಸ್ಕರ ತೋರ್ಸೋಕ್ಕಾಗಲ್ಲ. ನೋಡಿ, ಇದು ನಮ್ಮ ದೇವ್ರ ಮನೆ. ಗುರುಪ್ರವೇಶ ಮುಗಿದ್ಮೇಲೂ, ಗುರುಪ್ರವೇಶ ಮುಗಿಯೋಕ್ಕೆ ಮುಂಚೆನೂ ನಾವು ಇದನ್ನ ಎಲ್ಲ ವ್ಲಾಗ್ಸಲ್ಲೂ ಹೇಳ್ತೀವಿ. ಏನಂತ ಹೇಳಿ ಮಮ್ಮಿ, ನಿಮ್ಗೆ ಗೊತ್ತಿರೋರು ಅಥವಾ ನೀವು ಯಾರಾದರೂ ಚನ್ನಪಟ್ಟಣದಲ್ಲಿದ್ದಿ ಮನೆ ಬಾಡಿಗೆ
ಬನ್ನಿ, ನಮ್ಮನೆ ಬಾಡಿಗೆ ಖಾಲಿ ಇದೆ.
ಫ್ರೀ ಅಡ್ವರ್ಟೈಸ್ಮೆಂಟು. ನೋಡಿ, ನಮ್ಮ ಆ್ಯಬ್ಸೆನ್ಸಲ್ಲಿ ಇವರೇ ನೋಡ್ಕೊತಾ ಇರ್ತಾರೆ ಮನೇನ. ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರು ಆಯಿತು. ಬಟ್ ಓನರ್ ಅಮ್ಮ ಇಲ್ಲೇ ಇದ್ದಾರೆ.
ನಮ್ಮ ಫೋನ್ ನಂಬರ್ ಹಾಕಿ ಬೋರ್ಡ್ ಹಾಕ್ತೀವಿ, ಬನ್ನಿ ಫೋನ್ ಮಾಡಿಕೊಂಡು.
ಕಮೆಂಟ್ ಹಾಕಿದ್ರು ಆಯಿತು. ನೋಡಿ ಎಷ್ಟು
ನೀವು ಕಮೆಂಟ್ ಚನ್ನಪಟ್ಟಣದಲ್ಲಿ ಇರೋರಾದರೆ ಕಮೆಂಟ್ ಹಾಕಿದ್ರು ಓಕೆ.
4 ಫ್ಲೋರಾ?
3 ಫ್ಲೋರ್.
3 ಫ್ಲೋರು ಬಾಡಿಗೆಗಿದೆ, ಯಾರು ಬೇಕಾದರೂ ಬರ್ಬೋದು. ನೋಡಿ, ನಮ್ಮ ಮಮ್ಮಿ ನಿನ್ನೆ ನಾನು ಫ್ಲಾಕ್ಸ್ಟೈಲ್ ಅವ್ರದ್ದು ಓವರ್ ನೈಟ್ ಗ್ಲೋ ಮಾಸ್ಕ್ ಹಾಕಿದ್ದೆ, ಏನು ಪಳ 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 ಹೊಳಿತಾವ್ರು ಇವತ್ತು. ನೋಡಿ, ಮತ್ತೆ ಹಾಕಿ ಅಂತಂದರೆ ಹಾಕಲ್ವಂತೆ.
ಅಯ್ಯ ಆಗಲ್ಲಪ್ಪ, ಕಿಚಿ ಕಿಚಿ ಅಂತ ಒಂಥರ
ನೋಡಿ, ನಾನು ಪಳ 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 ಹೊಳಿತಾ ಇದ್ದೀನಿ because of the mask, not the lighting. ಎರಡೇ ಬಲ್ಬ್ ಇರೋದು.
ಡೋರ್ ಲಾಕ್ ನೋಡಿ.
ಡೋರ್ ಲಾಕ್ ಎಲ್ಲಿ? ಓಹ್, ನಮ್ಮನೇಲೇ ಈ ಥರ ಡೋರ್ ಲಾಕ್ ಇಲ್ಲ. ನೋಡಿ, ಇವಳು ನೋಡಿ ಸ್ನ್ಯಾಪಲ್ಲಿ ಬಿಡ್ತವನೆ. ಚೆನ್ನಾಗೈತೆ ಕಣಮ್ಮ. ಎಷ್ಟಾಯ್ತು ಇದಕ್ಕೆ?
ಚೆನ್ನಾಗಿರೋದಕ್ಕೆ 2,500.
2,500-3,000 ಅದಕ್ಕೇನೆ.
ಒಂದಕ್ಕೆ
100 ರೂಪಾಯಿನ 200 ರೂಪಾಯಿನ ಕಮ್ಮಿ ಇದಕ್ಕೆ.
ನಾವೆಷ್ಟು ಉದಾಸೀನವಾಗಿ ಯೂಸ್ ಮಾಡ್ತೀವಿ ಮನೇಲಿ ಡೋರ್. ದುಡ್ಡು ಕೊಡುವಾಗ ಎಷ್ಟು ದುಡ್ಡು ನೋಡು. ಇದಕ್ಕೆಲ್ಲ ಗಂಟೆ ಬರಬೇಕಾ?
ಬರೀ ಇದಕ್ಕೇನೆ 50,000 ಅಕ್ಕ.
ಚೈನ್ ತೆಗಿಸಂಗಿಲ್ಲ.
ಇದು ಈ ಥರ, ಈ ಥರ, ಮತ್ತು ಈ ಥರದ್ದು, ಮತ್ತು ಈ ಗಣೇಶಂದಿದು.
ಹ್ಞೂ.
ಇದಕ್ಕೇನೆ ಜಾಸ್ತಿ ಕಾಸು ಎಲ್ಲದಕ್ಕೂ. ಇದಕ್ಕೆ 50-60 ಸಾವಿರ ಆಯಿತು.
ಹಾಂ.
ಯಪ್ಪ.
ಏನು ಅಷ್ಟೇ ತಾನೇ ಅದಕ್ಕೆ.
ಈ ಟೈಲ್ಸ್ ಎಲ್ಲ ನಾನೇ ಸೆಲೆಕ್ಟ್ ಮಾಡಿತ್ತು. ಈ ಟೈಲ್ಸ್ ನಾನೇ ಸೆಲೆಕ್ಟ್ ಮಾಡಿತ್ತು. ಇವ್ರು ನನ್ನ ಸೆಲೆಕ್ಟ್ ಮಾಡಿತ್ತು. ಕೊಳ ಎಲ್ಲ ಇವರೇ ಸೆಲೆಕ್ಟ್ ಮಾಡ್ಕೊಂಡಿತ್ತು. ಜಾಗುವರೇ ಹಾಕ್ಸ್ತೀನಿ ನಾನು, ಜಾಗುವರ್ ಅಂತ. ಈ ಹಾಂ, ವಾಶ್ರೂಮಲ್ಲಿರೋ ಕೊಳೆನೂ ನಮ್ದು.
ಚಾಕುವ.
ಇದೆಲ್ಲ ಕಸ, ಇದೆಲ್ಲ ನಾಳೆ ನಾವು ಕ್ಲೀನ್ ಮಾಡ್ತೀವಿ. It's okay. Window is the most impressive thing. ಎಷ್ಟು ದೊಡ್ಡ ವಿಂಡೋ ನೋಡಿ, ಫುಲ್ ಗಾಳಿ ಬೆಳಕು.
ಅದೇ ಆ ಕಡೆ ಏನಾಗುತ್ತೆ ಅಂತ ತೋರ್ಸಕ. ಆ ಕಡೆ ಏನು
ಏನೈತೆ?
ಇಷ್ಟು ದೊಡ್ಡದಾಗಿ ಏನೂ ಇಲ್ಲ, ಅಕ್ಕಪಕ್ಕ ಬಿಲ್ಡಿಂಗ್ ಏನೂ ಕಾಣಿಸ್ತಿಲ್ಲ.
ಹಾಂ, ಏನೂ ಇಲ್ಲ. ಬೆಳಗ್ಗೆ ಹೊತ್ತು ಎದ್ದರೆ ಒಳ್ಳೆ ಗ್ರೀನ್.
ಈ ಕಡೆ ಇಡ್ಕೋಬೇಕಾ?
ಈ ಕಡೆ ಇದು ಹುಣ್ಣಿಮೆ ಇವತ್ತು ಹೋಗಿ ಬಿಟ್ಬಿಟ್ಟಿಯ.
ಹ್ಞೂ.
ಬಿಟ್ಟರು ಸಿದ್ದಣ್ಣ ಎತ್ಕೊಂಬರ್ತಾನೆ.
ಅಯ್ಯೋ.
ಸೊ ಅರ್ಲಿ ಮಾರ್ನಿಂಗ್ ಎದ್ದರೆ
ಹಾಕ್ಬೇಡ ಹಾಕ್ಬೇಡ, ಗಮ್ಮಪ್ಪ ಅವ್ರು ಹಾಕ್ಬೇಡ.
ಭಯನೇ ಆಗೋಯ್ತಲ್ಲ ಗೀತಾ, ಕಿಟಕಿ
ಏನಮ್ಮ?
ಡೋರ್ ಕ್ಲೋಸ್ ಮಾಡ್ಬೇಡಿ, ಗಮ್ಮಪ್ಪ ಅವ್ರೆ.
ಹಾಕ್ಬೇಡ ಅಂತ.
ಬೇಡ ಬೇಡ ಬಿಡಕ್ಕ, ನಡ್ಸ್ಕೊಂಡು.
ಓಕೆ.
ಬೆಳಗ್ಗೆ ತೋರಿಸುವಂತೆ.
ಹಾಂ, ಬೆಳಗ್ಗೆ ಎದ್ದರೆ ಒಳ್ಳೆ ಸನ್ರೈಸ್ ವ್ಯೂ ಇಲ್ಲಿಂದ. ಆ್ಯಂಡ್ ಇದು ಎಲ್ಲ ಕ್ಲೀನ್ ಆಗಬೇಕು. ಬಟ್ ಇದೆಲ್ಲ ಬಿಸಿನೀರು, ತಣ್ಣೀರು. ನಮ್ಮ ಮಮ್ಮಿ ನೋಡಿ ಶವರೆಲ್ಲ ಹಾಕ್ಸ್ಬಿಟ್ಟವ್ರೆ. ಫುಲ್ ಟೆಕ್ನಾಲಜಿ ಮಾ, ಟೆಕ್ನಾಲಜಿ. ಪೇಂಟ್ ನಾನೇ ಸೆಲೆಕ್ಟ್ ಮಾಡಿತ್ತು. ಆ್ಯಕ್ಚುಲಿ ನಾನು ಡಬಲ್ ಕಲರ್ ಸೆಲೆಕ್ಟ್ ಮಾಡಿದೆ ಈ ರೂಮ್ಗೆ, ಬಟ್ ಡಬಲ್ ಕಲರು ಜಾಸ್ತಿ ಕಾಸ್ಟ್ಲಿ ಅಂತ ನಮ್ಮ ಮಮ್ಮಿ ಸಿಂಗಲ್ ಕಲರ್ ಹೊಡ್ಸ್ಬಿಟ್ಟವ್ರೆಲ್ಲ ಅದು.
ಕಾಸ್ಟ್ಲಿ ಅನ್ನೋದಕ್ಕಿಂತ ರೆಂಟಿಗೆ ಕೊಡೋದು ಸ್ವಲ್ಪ ಡಾರ್ಕ್ ಕಲರ್ ಇರಬೇಕು, ಬೇಗ ಗಲೀಜು ಮಾಡ್ತಾರೆ ಅಂತ. ಅದಕ್ಕೆ ಡಾರ್ಕ್ ಕಲರ್ ಹೊಡೆದಿರೋದು.
ಏನೋ ಒಂದು ಹೇಳಿ.
ಏನೋ ಒಂದು ಹೇಳಿ.
ಈ ಸ್ವಿಚ್ ಬೋರ್ಡ್ ಎಲ್ಲ ನಾನು ಸೆಲೆಕ್ಟ್ ಮಾಡಿದ್ದಲ್ಲ, ನಾನು ಬೇರೆ ಸೆಲೆಕ್ಟ್ ಮಾಡಿದೆ, ನಮ್ಮಮ್ಮ ಇದು ಸೆಲೆಕ್ಟ್ ಮಾಡಿದ್ರು ಅಷ್ಟೇ. ಅಷ್ಟೇ ಒಂದು ಫ್ಲೋರ್ ಹೋಮ್ ಟೂರ್. ಮಿಕ್ಕಿದ್ದು ನಾವೇ ಡೆಕೋರೇಷನ್ ಎಲ್ಲ ಮಾಡಿ ರೆಡಿ ಆದಮೇಲೆ ಆಮೇಲೆ ತೋರಿಸ್ತೀನಿ. ಹಾಂ ಸಿದ್ದಣ್ಣ, ಓಕೆ, ಬಾಯ್.
ಬಾಯ್ ಬಾಯ್.
200 ಪೀಪಲ್ಸ್ಗೆ ಅಂತ ತರಿಸಿರೋದು ರೇಷನು ಅಷ್ಟು ಕಮ್ಮಿ ಅಂತ ಅನಿಸುತ್ತೆ. ಎರಡು ಒಂದು ನಾಲ್ಕೈದು ಶಿಫ್ಟಲ್ಲೆಲ್ಲ ಶಿಫ್ಟ್ ಆಗೋಯ್ತು. ಇವಾಗ ಹೋಗಿ ಮಲ್ಕೋಬೇಕು because I am very tired. ಯಾಕಂದರೆ ನಾಳೆ ಪೂರಾ ಬಿಲ್ಡಿಂಗ್ ಇನ್ನೂ ಒಂದು ಚೂರು ಚೂರು ಕೆಲಸ ಬಾಕಿ ಇದೆ. ಅದಲ್ಲದೆ ನಾವು ಕ್ಲೀನಿಂಗ್ ಎಲ್ಲ ಮಾಡಬೇಕು. Tomorrow is going to be a hectic day, but let's sleep today. ಇವತ್ತು ಇಷ್ಟೇ. ಇವ್ರು ನೋಡಿ ಗೈಸ್, ಇವ್ರು ಯಾರು ಗೊತ್ತಾ? ನೀವು ಇಷ್ಟು ದಿನ ನೋಡಿರಲ್ಲ. ನಮ್ಮ ಆಂಟಿ 2 ದಿನ ಸಕಲೇಶ್ಪುರಕ್ಕೆ ಹೋಗಿ ಬಂದವ್ರೆ. ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ, 10 ಗಂಟೆಯಿಂದ ಮಹಾತಾಯಿ ಪಾತ್ರೆ ತೊಳ್ದಾಯ್ತು, ಹಾಲ್ ಕ್ಲೀನ್ ಮಾಡಾಯ್ತು, ಈಗ ಅಡುಗೆ ಮನೆ ಇಟ್ಕೊಂಡವ್ರೆ. ಹಾಂ, ಮನೆ ಮನೇಲಿ ಇಂಥ ಒಬ್ಬೊಬ್ರು ಜನ ಇರ್ತಾರೆ. ಸೊ ನಿಮಗೂ ತೋರಿಸ್ತಿದ್ದೀನಿ ಎಂಥ ಜನ.
ಏನ್ ಮಾಡೋದು, ಮನೆ ನೀಟಾಗಿಲ್ಲ ಅಂದ್ರೆ ತಿನ್ನೋದಕ್ಕೂ ಜೀರ್ಣ ಆಗಲ್ಲ.
ಉಸಿರಾಡೋಕ್ಕಾಗಲ್ಲ, ನೀರು ಕುಡಿಯೋಕ್ಕಾಗಲ್ಲ, ತಿನ್ನಕ್ಕೆ ಇನ್ನೂ ಊಟ ಮಾಡಿಲ್ಲ ಅವರು.
ಫಸ್ಟ್ ಮನೆ ಕ್ಲೀನ್ ಆದ್ರೆ ಹೊಟ್ಟೆ ಊಟ ಆಯ್ತು ಅಂತ.
ಎಷ್ಟೊತ್ತವರೆಗೂ ಕ್ಲೀನ್ ಮಾಡ್ತೀಯಕ್ಕ ಹಿಂಗೆ?
ಇನ್ನೊಂದು 10 ನಿಮಿಷ ಅಷ್ಟೇ ಆಶಾ, ಆಮೇಲೆ ಪವರ್ ಇಲ್ಲ. ಅಡುಗೆ ಮನೆ ನೀಟಾದ್ರೆ ತಿಂದ್ಬಿಟ್ಟು ಮಲ್ಕೋತೀನಿ.
ಎಲ್ಲಿಂದ ಗೊತ್ತಾ ಸ್ಟಾರ್ಟ್ ಮಾಡಿರೋದು? ಬಸ್ ಆಚೆ ಕಡೆಯಿಂದ ಸ್ಟಾರ್ಟ್ ಮಾಡಿರೋದು. ಆಚೆ ಕಡೆಯಿಂದ ಸ್ಟಾರ್ಟ್ ಮಾಡಿ, ಹಾಲ್ ಕ್ಲೀನ್ ಮಾಡಿ, TV stand clean ಮಾಡಿ, ಇವಾಗ ಕಿಚನ್ಗೆ ಬಂದಿರೋದು. ಮಹಾತಾಯಿ 9:30ಗೆ ಸ್ಟಾರ್ಟ್ ಮಾಡಿತ್ತು. ಈ ಆಂಟಿನ ನಾನು ಜಾಸ್ತಿ ತೋರಿಸಿರಲ್ಲ, ಅದಕ್ಕೆ ಇವತ್ತು ರಿಯಲ್ ತೋರಿಸ್ತಾ ಇದ್ದೀನಿ, ರಿಯಲ್ ರಿಯಲ್ ಆಗಿ ನಮ್ಮ ಆಂಟಿ ಹಿಂಗೆ ಅಂತ. ಹಾಂ, ನಾವೆಲ್ಲ ಟ್ರಿಪ್ಪಿಂದ ಬಂದರೆ ಸುಸ್ತಾಗಿ ಮಲ್ಕೋತೀವಕ್ಕ, ಈ ಥರ ಎಲ್ಲ ಯಾರೂ ಕೆಲಸ ಮಾಡಲ್ಲ ಕಣಕ್ಕ.
ನಮಗೆ ಸುಸ್ತು ಆಗಲ್ಲ, ಆಗುತ್ತೆ, ಆದರೆ ಮನೆ ನೀಟಾಗಿದ್ರೆ ಮಾತ್ರ.
ನೋಡಿ, ನಿಮ್ಮ ಮಮ್ಮಿನ ನಾನು ಹೆಂಗೆ ಫೀಚರ್ ಮಾಡ್ತಾಯಿದ್ದೀನಿ ಅಂತ ನಾನು ಹೇಳ್ತಿದ್ದೀನಿ. 2 ದಿನ ಟ್ರಿಪ್ ಮುಗಿಸ್ಕೊಂಬಂದು ಹೆಂಗೆ ಕ್ಲೀನ್ ಮಾಡ್ತೈತೆ, 9:30ಯಿಂದ ಕ್ಲೀನ್ ಮಾಡ್ತೈತೆ, ನಾನು ನೋಡ್ತಿದ್ದೀನಿ. ಹೇಳಿ ಚಿನ್ನವರೇ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ನಾವು ನೀವು ಅವ್ರು ಬೀಳ್ತಾ ಇದ್ದಾರೆ ಅಂತ ಅವ್ರ ಕೆಲಸನೇ ಮಾಡೋದು, ಆಮೇಲೆ ಅವ್ರು ಬೀಳೋದು, ಆ ಥರ ಅವರು.
ಸೊ ಇವ್ರಿಗೆ ಅಭ್ಯಾಸ ಆಗ್ಬಿಟ್ಟೈತೆ ನೋಡಿ ನೋಡಿ.
ಕೆಲಸ ಮಾಡಿಬಿಟ್ಟು ಬಿದ್ದು ಎದ್ದೇಳ್ತೀವಿ.
ನಾಳೆ ಬೆಳಗ್ಗೆ ಬೇಗ ಬೇರೆ ಎದ್ದೇಳಬೇಕು. ಕಷ್ಟ, ಜೀವನ ಕಷ್ಟ. ಚಿನ್ನು, ನಾನು ಹಿಂಗೆ ಒಂದು ಹೊಸ ಹೆಸರಿಟ್ಟಿದ್ದೀನಿ, ಚಿನ್ನುಮರಿ. ಚಿನ್ನುಮರಿ,
ಓ, ಅದು ಆ ಸೀರಿಯಲ್.
ಯಪ್ಪ, ಚಿನ್ನು ಮರಿ ಬೇಡ.
ಚಿನ್ನುಮರಿ, ನೀವು ಯಾಕೆ ನನ್ನ ಬಿಟ್ಟೋದ್ರಿ?
ಈ ಚಿನ್ನು ಮರಿ ನೆನ್ಸ್ಕೊಂಡ್ರೇನೆ ಭಯ ಆಯ್ತದೆ.
ನಂಗೆ ಗೊತ್ತು this is not appropriate time mehndi ಹಾಕೊಳ್ಳೋಕ್ಕೆ ಅಂತ, but I didn't have any other time. ಬೆಳಗ್ಗೆನೇ ಸ್ನಾನ ಮಾಡಿ, ಇವಾಗಲೂ ಸ್ನಾನ ಮಾಡಬೇಕು, because ಇವಾಗ ಪೂಜೆ ಇರುತ್ತೆ, ಅದಕ್ಕೇ ಹಾಕ್ಕೊಂಡೆ. ಇವಾಗ ಬಟ್ಟೆ ತೊಗೊಂಡು ಬರಬೇಕು. ನಮಗೆ ಏನೂ ಕಷ್ಟ ಇಲ್ಲ ಗೈಸ್, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿ ಓಡಾಡಿನೇ ಸುಸ್ತು. ಮೆಟ್ಲು ಹತ್ತಿ ಇಳ್ದು, ಹತ್ತಿ ಇಳ್ದು, ಹತ್ತಿ ಇಳ್ದು, ಯಪ್ಪ ಆಗಲ್ಲಪ್ಪ.
ಒಡವೆ ಬಳೆ ಈಗ ಏನೇನು ಹಾಕೋಬೇಕೆಲ್ಲ ಎತ್ಕೊಂಡ್ಬಿಡು.
ನಮ್ಮಮ್ಮ ಲಿಸ್ಟ್ ಕೊಡ್ತವ್ರೆ. ಮತ್ತು ನಿಮಗೆ ನಾನು ರೆಡಿ ಆಗಿಬಿಟ್ಟು ಪೂಜೆ ಮಾಡುವಾಗ ಸಿಗ್ತೀನಿ. ಡೆಕೋರೇಷನ್ ನಡೀತಾ ಇದೆ, ತೋರಿಸ್ತೀನಿ ಏನು ನಡೀತಾ ಇದೆ ಅಂತ. ಬನ್ನಿ ಹೋಗೋಣ. ನಾನು 2 ಬಿಂದಿಗೆ ಹಿಡ್ಕೊಂಡು ಹೋಗ್ತೇನೆ, ನಮ್ಮ ಮಮ್ಮಿ ನೋಡಿ 3 ಬಿಂದಿಗೆ. ತಿರುಗು ಒಂದ್ಸಲ ಹಿಂಗೆ.
ಎರಡೇ ಬಿನ್ನಿಗೆ.
ಎರಡೇನಾ?
ಚಿನ್ನ ಎತ್ಕೊಂಬರ್ತೀನಿ ಅಂದ್ಲಲ್ಲ.
ನಮ್ಮ ಮಮ್ಮಿ ಸೇಮ್ ಗಾರೆ ಕೆಲಸದವರು, ಸೇಮ್ ಹಂಗೆ ಇಲ್ಲ. ನಾನು ಅದಕ್ಕಿಂತ ಕಡೆಯಾಗಿದ್ದೀನಿ ನೋಡಿ. 3D ವ್ಯೂವಲ್ಲಿ ತೋರಿಸಿ, ಚಪ್ರ ಆಗಿದೆ, ಸೀರಿಯಲ್ ಸೆಟ್ ಆಗ್ತವ್ರೆ. ಹಾಂ, ಡೆಕೋರೇಷನ್ ನಡೀತಾ ಇದೆ.
ನನಗೆ ವೈಟ್ ಹೇರ್ಸ್ ಆಗೋಗಿತ್ತು, ಅದರಲ್ಲೂ ಮುಂದೆಗಡೆನೇ ಎದ್ದಿ ಕಾಣಿಸೋ ಥರ ತುಂಬಾ ವೈಟ್ ಹೇರ್ಸ್ ಆಗಿತ್ತು. ಸೊ ನಾನು ಸೋನು ಆಲ್ರೆಡಿ ಡಿಸೈಡ್ ಮಾಡಿದ್ವಿ ಮೆಹಂದಿ ಹಾಕಬೇಕು ಅಂತ. ಪ್ರೀವಿಯಸ್ ಡೇನೇ ಹಾಕಬೇಕಿತ್ತು, ನಾವು ಬಂದಿದ್ದ ದಿನ ಹಾಕೋಕ್ಕಾಗಿಲ್ಲ. ಸೊ ಚಪ್ರ ಪೂಜೆ ಎಲ್ಲ ಆದಮೇಲೆ ಇನ್ನೇನಿದೆ, ಸಂಜೆವರೆಗೂ ಏನೂ ಇಲ್ವಲ್ಲ. ಸೊ ಅದಕ್ಕೆ ಕ್ಲೀನಿಂಗ್ ಮಾಡುವಾಗ ಮೆಹಂದಿ ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ಟು ಮೆಹಂದಿನಾರು ಹಾಕೊಳ್ಳೋಣ ಅಂತ ಹಾಕ್ಕೊಂಡಿದ್ವಿ. And this is all the decoration that was going on. ಅದಾದಮೇಲೆ ನಾನು ಮತ್ತೆ ವಾಪಸ್ ಹೋಗಿ ಮಾನು ಅಣ್ಣ ಅಂತ ಬಂದಿದ್ರು ಡೆಕೋರೇಷನ್ ಮಾಡೋಕ್ಕೆ ನಿಮ್ಮಿ ಜೊತೆ. ಅವ್ರು ಸಖತ್ತಾಗಿ ಮೆಹಂದಿ ಹಾಕ್ತಾರೆ. ಸೊ ಅವ್ರ ಹತ್ರನೇ ಮೆಹಂದಿ ಹಾಕ್ಸ್ಕೊಳ್ಳೋಣ ಅಂತ ನಾನು ಊರಿಗೆ ಮುಂಚೆ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ ಮೆಹಂದಿ ಹಾಕ್ಸ್ಕೊಳ್ಳೋಕ್ಕೆ.
ನೋಡಿ, ನಂಬರ್ 1 2 3. ಯಾಕಕ್ಕ ಲಂಗ ದಾವಣಿ ಒಂದು, ಅದು ಸೆಮಿ ಸ್ಟಿಚ್ದು. ಕೆಲಸ ಮಾಡೋರು ಎಷ್ಟು ಜನ?
ಅಣ್ಣಿ ಚಿನ್ನು.
ಸೊ ಫಸ್ಟ್ ಕೂರ್ಗಂಟಿ ಹತ್ರನೇ ಹಾಕ್ಸ್ಕೊಳ್ಳೋಣ ಅಂತ ಇದ್ದೆ. ಅದಾದಮೇಲೆ ನೋಡಿದ್ರೆ ಮಾನು ಅಣ್ಣ ಇದ್ರಲ್ವ, ಸೊ ನಾನು ಮಾನು ಅಣ್ಣ ಹತ್ರ ಹಾಕ್ಸ್ಕೊಂಡ್ರೆ ಕೂರ್ಗಂಟಿ ಹತ್ರ ಚಿನ್ನು, ಸೋನು, ಮಮ್ಮಿ ಎಲ್ಲ ಹಾಕ್ಸ್ಕೊಬೋದು ಅಂತ ನಾನು ಇವ್ರ ಹತ್ರನೇ ಹಾಕ್ಸ್ಕೊಳ್ತಾ ಇದ್ದೀನಿ. And he was so fast. ಪಾಪ ಕೈ ನೋವು ಅವ್ರಿಗಾಗಲ್ಲ, ಆದ್ರೂ ನಾನು ಹಿಂಸೆ ಮಾಡಿ ಕೇಳಿದೆ ಅಂತ ಹಾಕ್ಕೊಟ್ರು. ಆ್ಯಂಡ್ ಚೆನ್ನಾಗಿ ಬಂತು ಮೆಹಂದಿ, ತುಂಬಾ ಚೆನ್ನಾಗಿ ಬಂತು. ಬೇಗನೆ ಅಳಿಸ್ಬಿಟ್ಟೆ, ಅದೊಂದು ಇತ್ತು. ಬಟ್ ಡಾರ್ಕಾಗಿ ಬರಲ್ವೇನೋ ಅಂದ್ಕೊಂಡೆ, ಬಂತು ಆಮೇಲೆ.
ಯಾರು ನೋಡಲ್ಲ, ಬನ್ನಿ ನೋಡಿದ್ರೆ ನಿಮ್ ನಂಬರ್ ಕೊಡ್ತೀನಿ. ನೋಡಿ, ಡ್ರೆಸ್ ಮಾಡಕ್ಕೆ ಮೂರ್ ಮೂರು ಜನ ಕೆಲಸ ಮಾಡ್ತಾರೆ, ಮೆಹಂದಿ ಹಾಕಕ್ಕೆ ಇಬ್ಬರು ಕೆಲಸ ಮಾಡ್ತಾರೆ. ಪಾಪ ಮಾನು ನಂಗೆ ಕೈ ಆಗಲ್ಲ ನೋವು, ಆದ್ರೂ ನಂಗೋಸ್ಕರ ಹಾಕ್ತೀನಿ. ಅವರಂತೂ ಬೆಸ್ಟ್. ಸುರಿಮಳೆ ಬರುತ್ತೆ.
ಖಂಡಿತ.
Thank you ದೊಡ್ಡಮ್ಮ.
ಹುಷಾರಾಗಿ ಇಟ್ಕೊಳ್ಳಿ ನೀವು.
ನಮ್ಮ ಅಕ್ಕನ ಇವಾಗಲೇ ಗೆದ್ಕೊಡ್ತವ್ರೆ. ಅಯ್ಯೋ, ಎಷ್ಟು ಚೆನ್ನಾಗಿದೆ, ನಂಗೆ ಆನೆ ಇಷ್ಟ.
ಯಾವ ಕಡೆಗೆ? ಯಾವ ಕಡೆಗೆ?
ಜೋಡಿ ಆನೆ.
ಹಾಂ, ಮತ್ತೆ ಒಂದು ಕೊಡ್ತಾರೆ.
ಅರ್ಜುನ ಬಲರಾಮ ಪಾರ್ಟ್ 2. ನಮ್ಮ ಮನೇಲಿ ಎರಡು ಆಲ್ರೆಡಿ ಆನೆ ಇದೆ ಅಕ್ಕ, ಅದಕ್ಕೆ ಅರ್ಜುನ ಬಲರಾಮ ಅಂತ ನಾನು ಹೆಸರಿಟ್ಟಿದ್ದೀನಿ. ಇದು ಪಾಂಡು.
ಇವರು ನಮಗೆ ದೊಡ್ಡಮ್ಮ ಆಗಬೇಕು. ಅವ್ರ ಹಸ್ಬೆಂಡೇನೆ ಇವಾಗ ನಮಗೆ ಪೂಜೆ ಮಾಡಿಕೊಡೋದು ಗುರುಪ್ರವೇಶಕ್ಕೆಲ್ಲ. ಸೊ ಅವರು ಬಂದಿದ್ದ ತಕ್ಷಣವೇ ಅವರೇ ಫಸ್ಟು ಗಿಫ್ಟ್ ಕೊಟ್ಟಿದ್ದು ನಮಗೆ. ಹಸು ಇತ್ತು, ಹಸು ಮತ್ತು ಕರು, ಕಾಮಧೇನು ಅಂತ ಏನು ಹೇಳ್ತೀವಿ ಆ ಗಿಫ್ಟು. ಅದಾದಮೇಲೆ ಇದು ಅವ್ರ ಮಗಳು. ಅವ್ರ ಮಗಳು ಬಂದು ನಮಗೆ ಕೊಟ್ಟಿದ್ದು ಆನೆ. ನಿಮಗೆ ಗೊತ್ತಿದ್ದರೆ ನನ್ನ ವ್ಲಾಗ್ಸ್ ಕಂಟಿನ್ಯೂಸ್ ಆಗಿ ನೋಡ್ಕೊಂಬರ್ತಾಯಿದ್ರೆ ನನ್ನ ಫೇವ್ರೆಟ್ ಅನಿಮಲ್ ಬಂದು ಆನೆ. ಸೊ ನಮ್ಮ ಮನೇಲಿ ಆಲ್ರೆಡಿ ಒಂದು ಅರ್ಜುನ ಬಲರಾಮ ಇದೆ. ಇದು ಅರ್ಜುನ ಬಲರಾಮ ಪಾರ್ಟ್ 2 ಅಂತ ನಾನು ಅಕ್ಕಾಗದೇ ಹೇಳ್ತಾ ಇದ್ದೆ. ಸೊ ಅವರೇ ಫಸ್ಟ್ ಗಿಫ್ಟ್ ಕೊಟ್ಟಿದ್ದು ನಮಗೆ. ಅದಾದಮೇಲೆ ಪೂಜೆ ಪ್ರಿಪ್ರೇಷನ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಇದೆಲ್ಲ ವ್ಲಾಗ್ಸು ರೋಹನ್ ಮಾಡಿದ್ದಾನೆ. ಸೊ ಇನ್ನು ಅಪ್ಕಮಿಂಗ್ ವ್ಲಾಗ್ಸ್ ನೀವು ಏನೇನು ನೋಡ್ತೀರಾ, ಈ ಕ್ಲಿಪ್ಪಿಂಗ್ಸ್ ಎಲ್ಲ ಏನು ನೋಡ್ತೀರಾ, ಇದೆಲ್ಲ ರೋಹನ್ ಮಾಡಿರೋದು. ನಾನು ಫಸ್ಟು ಚಿನ್ನು ಕೇಳ್ಕೊಳ್ಳೋಣ, ಅವಳು ಕವರ್ ಮಾಡ್ತಾರೆ ಅಂತ ಅಂದ್ಕೊಂಡ್ರಿ. ಬಟ್ ನಮ್ಮ ಮಮ್ಮಿಗೆ ಸಿಕ್ಕಾಪಟ್ಟೆ ಕೆಲಸ ಇದ್ರಿಂದ ನಮಗೆಲ್ಲರಿಗೂ ನಮ್ಮ ಮಮ್ಮಿ ಕೆಲಸ ಹೇಳ್ತಾಯಿದ್ರು. ಆ್ಯಂಡ್ ರೋಹನ್ ಕೇಳ್ಕೊಟ್ಟೆ ನಾನು ಎಲ್ಲ ವೀಡಿಯೋಸ್ ಮಾಡೋದಕ್ಕೆ. ಅವ್ನು ಎಲ್ಲ ವೀಡಿಯೋಸ್ ಮಾಡಿದ್ದಾನೆ. ನೀವೇ ಇಷ್ಟಪಡ್ತೀರಾ ಈ ವ್ಲಾಗ್ಸ್ನೆಲ್ಲ ನೋಡಿದ್ರೆ.
ಅಕ್ಕ ದೊಡಮ್ಮ.
ಮಾಡ್ತಾವ್ರೇನೋ ಒಂದು ಹತ್ತು.
ಆಯನಿ ದೊಡಮ್ಮ ಆಂಟಿ.
Birthday boy Rohan.
ಶೇರ್ಗಳು
Hi ಹೇಳೀಗ.
ಹಲೋ ಗೈಸ್, ನಮಸ್ಕಾರ and welcome back to my YouTube channel. ಇಷ್ಟು ದಿನ ಏನೋ ಸೀಕ್ರೆಟಾಗಿ ಏನೋ ಒಂದು ವ್ಲಾಗ್ಸ್ ಅಂತ ಮಾಡ್ತಾಯಿದ್ದೆ. ಅದನ್ನು ರಿವೀಲು ಮಾಡಾಯಿತು, ಅನೌನ್ಸು ಆಯಿತು. ಆ್ಯಂಡ್ I hope ನಿಮಗೆ ಆ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಎಷ್ಟು ಜನ ಮದುವೆ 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 ಅಂತ ಗೆಸ್ ಮಾಡಿದ್ದೀರಾ ಅಂತಂದರೆ, ನನಗೆ ಲಾಸ್ಟಲ್ಲಿ ಇದನ್ನು ತೋರಿಸಿದ್ರೆ ಡಿಸಪಾಯಿಂಟ್ ಆಗೋಗುತ್ತೇನೋ ಅನ್ನೋ ಲೆವೆಲಿಗೆ ಗೆಸ್ ಮಾಡಿದ್ದೀರಾ. ಸೀಮಾ ಅಂತ ಒಬ್ಬರೇ ಒಬ್ಬರು, ಅವರೊಬ್ಬರೇ ಒಬ್ಬರು ಗೆಸ್ ಮಾಡಿದ್ದು ಹೊಸ ಮನೆ ತೊಗೊಂಡ್ರೆ ಬಿಂದು ಏನು ಅಂತ. ಮಿಗ್ದವ್ರು ಎಷ್ಟೊಂದು ಜನ ನನಗೆ ಕಮೆಂಟ್ಸಲ್ಲಿ ಹೇಳಿದ್ರಿ, ಏನೇ ಏನೇ ಅದು ಹೊಸ ವಿಷಯ ಆಗಿರಲಿ, ಎಲ್ಲ ಒಳ್ಳೇದಾಗಲಿ ಅಂತ. Thank you so much ಅದಕ್ಕೆ. ಸೊ ಎಲ್ಲ ಪ್ರಿಪ್ರೇಷನ್ ಆಗಿದೆ. ಬೆಳಗ್ಗೆಯಿಂದ ಚಪ್ರ ಹಾಕೋರು ಚಪ್ರ ಹಾಕಿದ್ದಾರೆ, ಡೆಕೋರೇಷನ್ ಮಾಡೋರು ಡೆಕೋರೇಷನ್ ಮಾಡಿದ್ದಾರೆ. ಅದಾದಮೇಲೆ ಇವಾಗ ಊಟ ರೆಡಿ ಆಗ್ತಿದೆ, ಪೂಜೆಗೆ ರೆಡಿ ಆಗ್ತಿದೆ. ಬಟ್ ನಾನು ನಿಮಗೆ ಟೋರ್ ಕೊಡ್ತೀನಿ ಏನೇನಾಗಿದೆ ಅಂತ, because ಖಾಲಿ ಮನೆ ಟೋರ್ ಕೊಟ್ಟಿದೆ, ಗುರುಪ್ರವೇಶಕ್ಕೆ ಅಂತ ರೆಡಿ ಆಗಿರೋ ಮನೆನ ಟೋರ್ ಕೊಡ್ತೀನಿ. ನಮ್ಮ ನೇಮ್ ಬೋರ್ಡಿಂದ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನಮ್ಮ ಮನೆಯ ಹೆಸರು ನೀವೇ ನೋಡಿ. ಹಾಂ, ತೆಗಿಲ್ಲ, ರಿವೀಲ್ ಮಾಡಲಾ?
ಇದೇ ನಮ್ಮ ಮನೆ ಹೆಸರು ಗೀತಾ ನಿಲಯ, ಅಂದರೆ ನಮ್ಮ ಮಮ್ಮಿ ಹೆಸರು.
ಬಂದು ಮಾಡ್ತಾರೆ ತಲೆ ಕೆಡಿಸ್ಕೊಂಡು. ಅರ್ಧ ಗಂಟೆಲಿ ಮಾಡ್ತಾರೆ, ಬಟ್ ನೀವು ಪೂಜೆ ಕೂತಿರ್ತೀರಿ.
ಇದು ಚಪ್ರ ಯಾರ್ಯಾರು ಹಾಕಿರೋದು? ನಮ್ಮ ಅರುಣ, ಸಿದ್ದು ಎಲ್ಲರೂ ಸೇರಿ ಹಾಕಿರುವಂಥ ಚಪ್ರ. ಏನಾಯ್ತು? ಹೌದಾ? ಲೈಟಾ? ಪರವಾಗಿಲ್ಲ. ಇದು ಇನ್ಸೈಡ್ ಆಫ್ ಚಪ್ರ. ಈ ಥರ ಲೈಟಿಂಗ್ ಬರುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಒಳ್ಳೆ ಒಳ್ಳೆ ಫೋಟೋಸ್ ಬರುತ್ತೆ ನಮ್ಮದು. ಬನ್ನಿ, ಡೆಕೋರೇಷನ್ ಇನ್ನೂ ಆನ್. ಇವರೇ ರಕ್ಷಿತಣ್ಣ ನೋಡಿ, ಎಲಿಜಿಬಲ್ ಬ್ಯಾಚುಲರ್. ಮಾನವಣ್ಣ ಅಲ್ಲಿ ಮೌಸ್ಕೊತಾ ಇದ್ದಾರೆ, ಅವರು ಎಲಿಜಿಬಲ್ ಬ್ಯಾಚುಲರ್.
ಮಮ್ಮಿ, ಅಮ್ಮ ಮನೇಲಿ ಯಾವ್ದಾದ್ರು ಅಕ್ಕಿ
ಇವ್ರು ಗೀತಾ ಅಂತ, ಇವ್ರದೇ ಮನೆ, ಇವರೇ ಓನರ್.
ಫಸ್ಟು ಹೋಗಲ್ಲ, ಹೋಗಿ ಫಸ್ಟ್ ಟೈಮ್ ಮಾಡಿಸ್ಬೇಕು.
ಇಲ್ಲಿ ಡೆಕೋರೇಷನ್ ಆಗ್ತಿದೆ. ಒಂದು ಚಿಕ್ಕ ಪಾಸ್ ತೊಗೊಂಡು ಬರ್ತೀನಿ ರೀ. ನಾನು ಮೈಕೆಲ್ಲ ಹಾಕೊಂಡಿಲ್ಲ, ಸೊ ನನ್ನ ವಾಯ್ಸ್ ಜೊತೆ ಅಡ್ಜಸ್ಟ್ ಮಾಡಿ. ಇದೊಂದು ಲ್ಯಾಂಟರ್ನ್ ಮಾಡಿದ್ದಾರೆ.
ಬಿಂದುಮಾ, ಇದು ಇನ್ನೂ ಸ್ವಲ್ಪ ಫುಲ್ ಬೇಕು.
ಹಾಂ, ಅಕ್ಕಿ ಬೇಕಾ? ಇವಾಗ ಕಂಟಿನ್ಯೂ ಮಾಡೋಣ ಬನ್ನಿ. ನಾನು ತೋಟ ತೋರಿಸ್ತೀನಿ. ಅವರೇ ಮಾಡಿದ್ದು.
ಇಲ್ಲ, ನಮ್ಮ ಮನೆ ಹತ್ರ.
ಇಲ್ಲಿ ನಿಂತ್ಕೊ ಬರುತ್ತೆ ನೋಡಿ. ಇದು ನಮ್ಮ ಎಂಟ್ರೆನ್ಸ್ ಆರ್ಚ್, ಗ್ರೌಂಡ್ ಫ್ಲೋರಲ್ಲಿ ಮಾಡಿರುವಂಥ ಎಂಟ್ರೆನ್ಸ್ ಆರ್ಚ್. ಬನ್ನಿ, ತೋರಿಸ್ತಾ ಇದೆಯಾ? ನಮ್ದು ದೇವ್ರ ಮನೆಗೆ ಹಾಕಿರೋದು ತೋರಣ. 0.1 ತೆಗಿತಾ ಇದೆಯಾ? 5 ಅಲ್ಲ, 1 ಅಲ್ಲ.
ಒನ್ನಲ್ಲಿ ತೆಗಿತಾ ಇದೀವಿ. ಫೈವ್ ತೆಗಿಬೇಕಾ?
ದೇವ್ರಿಗೆ ಏನೇನು ಪೂಜೆ ಮಾಡಬೇಕು ಅದೆಲ್ಲ ಐಟಮ್ಸ್ ಇಲ್ಲಿ ಇಟ್ಕೊಂಡಿದ್ದಾರೆ. ಇಲ್ಲಿ ಏನೋ ಗಣೇಶ ಹಬ್ಬಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಅದು ನಮ್ಮ ದೊಡ್ಡಪ್ಪ, ಅದು ನಮ್ಮ ಅಕ್ಕ, ಚಿನ್ನು ಅಂತ. ಒರಿಜಿನಲ್ ಹೆಸರು. ಇದು ಪುಟ್ಟ ಯಾರು?
ಅಕ್ಕನ ಮಗಳು. ಅಕ್ಕನ ಮಗಳು.
ಇದು ಚಿನ್ನ ಪಾಪ, ಇದು ಖುಷಿ ಅಂತ ಇದೆ. ಹಾಯ್ ಮಾಡ್ಬಿಡು ಖುಷಿ.
ನಾಲ್ಕು ಗಾಯ ಮಾಡು.
ಅವ್ನು ಯಾಕೆ ಗೊತ್ತಿಲ್ವಾ? ಲತದ ಮಗ, ದೊಡ್ಡ ಮಗ.
ಲತಕ್ಕನ ಮಗ ಇವನು. ಬನ್ನಿ, ಆಯ್ತಲ್ಲ ಈಗ.
ಅಷ್ಟೇ, ಹೋಮಕ್ಕೆ ರೆಡಿ ಮಾಡ್ಕೊತವ್ರೆ. ಕಿಚನ್. ಇಲ್ಲಿ ಇನ್ನೊಂದು ನೇಮ್ ಬೋರ್ಡ್ ಇದೆ, ತೋರಿಸ್ತೀನಿ. ನಿಮ್ಗೆ ಗೊತ್ತಿಲ್ಲ, ಇಂಗ್ಲೀಷಲ್ಲಿ ಒಂದು ಕನ್ನಡದಲ್ಲಿ ಹಾಕ್ಬೇಕಂತಿದ್ದು, ಆಮೇಲೆ ಏನಕ್ಕೋ ಚೇಂಜ್ ಮಾಡಿದ್ದಾರೆ.
ಇಂಗ್ಲೀಷಲ್ಲಿ ಹಾಕಿದ್ರೆ ಹೊಡಿತಾರೆ ಎಲ್ಲರೂ, ಅದಕ್ಕೆ.
ಏನು ಕೊಡಿದ್ದಾರೆ?
ಕನ್ನಡ ಇಂಪಾರ್ಟೆನ್ಸ್ ಜಾಸ್ತಿ ಕೊಡ್ಬೇಕು.
ಕನ್ನಡದಲ್ಲಿ. ಹಾಂ, ನೀವು ಬೆಂಗಳೂರಲ್ಲಿ.
ನಾಳೆ ಬೆಳಗ್ಗೆ ಅದನ್ನ ಹಾಕೋಣ. ಬೆಳಗ್ಗೆ, ರಾತ್ರಿ ಕನ್ನಡ, ಬೆಳಗ್ಗೆ ಇಂಗ್ಲೀಷ್.
ಆಯಿತು.
ಅಷ್ಟೇ, ಇನ್ನೇನು ತೋರ್ ಕೊಡೋದು ಅಷ್ಟೇ. ಅಡುಗೆ ಇವಾಗ ಸ್ಟಾರ್ಟ್ ಮಾಡ್ದವ್ರೆ. ಮೇಲ್ಗಡೆ ಎಲ್ಲ ಏನು ಡೆಕೋರೇಷನ್ನೇ ಮಾಡಿಲ್ಲ, ಇಷ್ಟೇ ಡೆಕೋರೇಟ್ ಮಾಡಿದ್ರು.
ಹಾಯ್ ಮಾಡಿ.
ಅನ್ನ ಮಾಡಕ್ಕೆ ಫುಲ್ ಬ್ಯುಸಿ ಆಗಿದ್ದೀವಿ ಇವಾಗ.
ದೊಡ್ಡಮ್ಮ, ಏನು ಊಟ ಮಾಡಿಸ್ತಾ ಇದ್ದೀರಾ?
ಊಟ ಸಿಂಪಲ್, ಅನ್ನ ಸಾಂಬಾರ್ ಅಷ್ಟೇ.
ಸೊ ಅದಾದಮೇಲೆ ನಾವೆಲ್ಲ ಫೋಟೋಸ್ ತೊಗೊಳ್ತಾ ಇದ್ವಿ. ಫೋಟೋಸ್ ತೊಗೋಬೇಕಾದ್ರೇ ಹಾಗೆ ರೋಹನ್ ಒಂದೊಂದು ವೀಡಿಯೋನೂ ಮಾಡಿಬಿಡ್ತಾ ಇದ್ದ, 2 to 3 seconds. ಸಿಕ್ಕಿದ್ದು ಕಮ್ಮಿ ಟೈಮಲ್ಲಿ ನಾವೆಲ್ಲ ಫೋಟೋಸ್ ತೊಗೊಂಡಿರೋದು. ನಂದು ಮಮ್ಮಿದು ಫೋಟೋಸ್ ಇರೋದು ಇದಿಷ್ಟೇ ಅನಿಸುತ್ತೆ. ನಮ್ಮ ಮಮ್ಮಿ ರಾತ್ರಿ ಅಷ್ಟೊಂದು ಫೋಟೋಸಲ್ಲೆಲ್ಲ ಇರಲೇ ಇಲ್ಲ, because she was so busy. ಎಲ್ಲ ಎತ್ಕೊಡ್ಬೇಕು, ಮಾಡಬೇಕು, ಅದೆಲ್ಲ ಸಿಕ್ಕಾಪಟ್ಟೆ ಕೆಲಸ ಆಯಿತು. ಸೊ ಅವ್ರು ಬ್ಯುಸಿ ಆಗಿ ಅಷ್ಟೊಂದು ಫೋಟೋದಲ್ಲಿ ಬಂದಿಲ್ಲ. ಆ್ಯಂಡ್ ಊಟನೂ ಕೂಡ ಅಷ್ಟೇ, ನಾವು ನೈಟ್ಗೆ ತುಂಬ ಸಿಂಪಲಾಗಿ ಇಡ್ಸಿದ್ವಿ. ಅನ್ನ, ರಸಮ್ ಮತ್ತು ಸಂಡಿಗೆ ಇಡ್ಸಿದ್ವಿ. ಅದಾದಮೇಲೆ ಇದು ರೋಹನ್ ಮತ್ತು ಸಮು ಸೇರ್ಕೊಂಡು ಮಾಡಿರುವಂಥ ಟ್ರಾನ್ಸಿಷನ್.
ಹೂವನ ಕ್ಲೋಸಪ್ಪಲ್ಲಿ ತೊಗೊಂಡು ಬಂದು ಮತ್ತೆ ತೆಗ್ದು ಇಡೀ ಬಿಲ್ಡಿಂಗ್ ತೋರಿಸೋದು, ತಿರ್ಗಾ ಹಾಗೆ ಅಡುಗೆ ದೇವ್ರ ಮನೆ ತೋರಿಸೋದು, ಏನೇನೋ ಈ ಥರ ಅವರೇ ಒಂದು ಟ್ರಾನ್ಸಿಷನ್ ಮಾಡ್ಕೊಂಡಿದ್ರು, which was so cute. ಅದಕ್ಕೇ ನಾನು ಇಲ್ಲಿ ಹಾಕಿದ್ದೀನಿ. ಅದಾದಮೇಲೆ ಇವಾಗ ಪೂಜೆಗಳು ಸ್ಟಾರ್ಟ್ ಆಗ್ತಾಯಿದೆ and I will leave you to it. ಇವಾಗ ನೀವು ರಾ ಕ್ಲಿಪ್ಪಿಂಗ್ಸ್ ನೋಡಿ.
ನಮಸ್ತುಭ್ಯಂ ಸರ್ವಾತ್ಮಕಾಯ ನಮೋ ದೇವತಾಭ್ಯೋ ನಮೋ ನಾರಾಯಣಾಯ ನಮೋ ನಮಃ. ಸರ್ವೇಶ್ವರಂ ಸರ್ವಸ್ವರೂಪಾಯ ನೂತನ ಗೃಹ ಪ್ರವೇಶ ಪ್ರಯುಕ್ತಾಯ ಧ್ಯಾಯತಾಭ್ಯೋ ನಮಃ. ಗಣಪತಿ ಹೋಮನಂಚ ಕರಿಷ್ಯೆ ರಾಷ್ಟ್ರೋಜ್ಞ ವಾಸ್ತುಪುರುಷಾಯ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ದೇವದೇವಾಯ ದೈವಸ್ವರೂಪಾಯ ನಮೋ ದೇವತಾಭ್ಯೋ ನಮಃ. ಘಂಟಾನಾದಂ ಘಂಟವಿಶೇಷಂ ಘಂಟದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮೋ ನಾರಾಯಣಾಯ ನಮೋ ದೇವತಾಭ್ಯೋ ನಮಃ. ದೇವಾದಿದೇವಾಯ ದೈವಸ್ವರೂಪಾಯ ಸರ್ವೇಶ್ವರಾಯ ನಮೋ ನಮಃ. ನಮಸ್ತುಭ್ಯಂ ಸರ್ವಾತ್ಮಕಾಯ ನಮೋ ನಮಃ. ನಮೋ ನಾರಾಯಣಾಯ ಸ್ವರೂಪಾಯ ಸರ್ವೇಶ್ವರಾಯ ನಮೋ ನಮಃ. ಓಂ ಭೂರ್ಭುವಸ್ವರೋಂ.
Sweetie, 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 ಇಲ್ಲಿ ಬಾಯ್ಲಿ ಬಾಯ್ಲಿ. ಏನು ಮಾಡ್ತಾ ಇದೆ? ಏನು ಮಾಡ್ತಾ ಇದೆ? ಊಟ ಮಾಡ್ತಾ ಇದ್ದ? ಹ್ಞೂ, ಬಾಯ್, ಹೋಯ್ತೀನಿ ನಾನು, ಬಾಯ್.
ನಾವು ಗುಬ್ಬಿನ ಆ್ಯಕ್ಚುಲಿ ಸೆಕೆಂಡ್ ಫ್ಲೋರಲ್ಲಿ ಬಿಟ್ಟಿದ್ವಿ. ಆ್ಯಂಡ್ ನಾನು ಯಾರಿಗಾರು ಒಬ್ರಿಗೆ ಹೇಳ್ತಾನೆ ಇದ್ದೆ ಪೂಜೆ ಮಧ್ಯದಲ್ಲೂ ಹೋಗಿ ನೋಡ್ರೋ, ಮಾತಾಡ್ಸೋ ಮಾತಾಡ್ಸ್ರು ಅಂತ. Because ನಾವು ಯಾವತ್ತೂ ಅವಳನ್ನ ಅಷ್ಟು ದಿನ ಬಿಟ್ಟಿದ್ದಿಲ್ಲ. ಆಲ್ಮೋಸ್ಟ್ 2-3 ದಿನದಿಂದ ಅವಳು ಒಬ್ಬಳೇ ಇದ್ದಾಳೆ ಆ ಮನೆಯಲ್ಲಿ. ನೈಟಲ್ಲಿ ಒಂದಿನ ಸಿದ್ದು ಹೋಗಿ ಮಲ್ಕೊಂಡ ಆ್ಯಂಡ್ ಇನ್ನೊಂದು ದಿನವೂ ಸಿದ್ದುನೇ ಮಲ್ಕೊಂಡ ಅನ್ಸುತ್ತೆ. ಸೊ ಅದರಿಂದ ಒಂದು ಸ್ವಲ್ಪ ರಿಲೀಫ್ ಇತ್ತು. ಬಟ್ ಅವಳು ಒಬ್ಬಳೇ ಇದ್ದಿದ್ದರಿಂದ ಅವಳು ಯಾವತ್ತೂ ಅಷ್ಟು ಬೊಗಳಿರ್ಲಿಲ್ಲ. ಒಬ್ಬಳೇ ಇದ್ದಾಗ ವೈನ್ ಮಾಡೋದು ಅದೆಲ್ಲ ಮಾಡಿರಲಿಲ್ಲ. ಬಟ್ ಅವಳು ಎಷ್ಟು ಭಯ ಪಟ್ಕೊಂಡ್ಲು ಅಲ್ಲಿದ್ದಿದ್ದು. ಆ್ಯಂಡ್ ನಾವು ಅವಾಗವಾಗ ಹೋಗಿ ಚೆಕ್ ಮಾಡೋದು, ನಾವು ಹೋಗಿ ಊಟ ಮಾಡಿಸೋದು, ಆ್ಯಂಡ್ ಇಲ್ಲೇ ಇರು ಒಂದು ಸ್ವಲ್ಪ ಹೊತ್ತು ಅಷ್ಟೇ, ಸ್ವಲ್ಪ ಹೊತ್ತು ಅಷ್ಟೇ ಅಂತ. ನಾನು ಯಾವಾಗ ಅವಳನ್ನ ಆಚೆ ಕರ್ಕೊಂಬರ್ತೀನೋ ಅಂತ ನಾನು ಕಾಯ್ತಾ ಇದ್ದೆ. ಲೈಕ್ ನಮಗೆ ಆಗಲಿಲ್ಲಪ್ಪ 3 ದಿನ ಅವಳನ್ನ ಬಿಟ್ಟಿದ್ದಿದ್ದು, ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಥರ ಇವೆಂಟ್ಸಲ್ಲಿ ಜನಗಳನ್ನ ನೋಡಿ ಅವಳು ಭಯ ಪಟ್ಕೋತಾಳೆ. ಸೊ ಅದಕ್ಕೆ ನಾವು ಕೆಳಗಡೆ ಕರ್ಕೊಂಬಂದಿಲ್ಲ.
ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವಾತ್ಮಕಾಯ ನಮೋ ನಮಃ. ನಮೋ ನಾರಾಯಣಾಯ ಸ್ವರೂಪಾಯ ಸರ್ವಾತ್ಮದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ದೇವದೇವಾಯ ಸ್ವರೂಪಾಯ ಸರ್ವಾತ್ಮದೇವತಾಭ್ಯೋ ನಮಃ. ನೂತನ ಗೃಹಪ್ರವೇಶ ಪ್ರಯುಕ್ತಾಯ ನಮೋ ದೇವತಾಭ್ಯೋ ನಮಸ್ತುಭ್ಯಂ ಪದ್ಮಾಂತಾಯ ಮಂದಿರಾಣಿ ದೀಪಂ ಪ್ರಜ್ವಲಂಚ ಕರಿಷ್ಯೇತ್ಯಾದೇವತಾಭ್ಯೋ ನಮಃ. ಸೇವಾರ್ಥಾಯ ನಮೋ.
ಹಾಗೂ ಕುಲದೇವಿಯಾದ ಕೂಡ್ಲೂರು ಚೆಲ್ಲಮ್ಮ ತಾಯಿಯು ಇವತ್ತು ನಡೆಯುವ ಎಲ್ಲ ಹೋಮಗಳಲ್ಲಿ ಯಾವುದೇ ಥರವಾದ ತೊಂದರೆಯಾಗದಂತೆ ನಮ್ಮನ್ನು ಹರಸಿ ಕಾಪಾಡಬೇಕೆಂದು ಕರುಣೆಪೂರ್ವಕವಾಗಿ ಪ್ರಾರ್ಥನೆ ಮಾಡುತ್ತಾ ನಮ್ಮ ಕೈಲಾದ ಈ ಕಿರುಕಣೆಯನ್ನು ನಮಗೆ ಅರ್ಪಿಸುತ್ತಿದ್ದೇವೆ.
ಕುಲದೇವಿಯಾದ ಕೂಡ್ಲೂರು ಚೆಲ್ಲಮ್ಮ ತಾಯಿಯು ಇವತ್ತು ನಡೆಯುವ ಎಲ್ಲ ಹೋಮಗಳಲ್ಲಿ ಯಾವುದೇ ಥರವಾದ ತೊಂದರೆಯಾಗದಂತೆ ನಮ್ಮನ್ನು ಹರಸಿ ಕಾಪಾಡಬೇಕೆಂದು ಕಳಕಳಿಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ನಮ್ಮ ಕೈಲಾದ ಈ ಕಿರುಕಾಣಿಕೆಯನ್ನು ನಮಗೆ ಅರ್ಪಿಸುತ್ತಿದ್ದೇವೆ ಅಂತೇಳಿ ಹೂವು ಹಾಕ್ಬಿಟ್ಟು ಕಾಣಿಕೆನ ಅಲ್ಲಿ ಇಡಿ. ಹಾಕಿ ಕಳಿಸಿ ಕಳಿಸಿ ಕಳಿಸಿ. ಓಂ ನಮೋ ದೇವತಾಭ್ಯೋ ನಮಃ ತುಭ್ಯಂ
ಅವ್ರು ಪೂಜೆ ಮಾಡ್ತಾರೆ.
ನಮೋ ದೇವತಾಭ್ಯೋ ನಮಃ ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ಯಾ ದೇವಾದಿದೇವಾಯ ಸ್ವರೂಪಾಯ ಸರ್ವಾತ್ಮಕಾಯ ನಮೋ ನಮಃ. ಓಂ ನಮೋ ನಮಃ. ಓಂ.
ಸ್ವೀಟ್ ಎಲ್ಲ ಅವಳ.
ಬನ್ನಿ, ಎಲ್ಲ ಒಟ್ಟಿಗೆ ಇಟ್ಕೊಳ್ಳಿ. ಇನ್ನು ಒಟ್ಟಿಗೆ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಮನೆಯಲ್ಲಿ ಯಾವುದೇ ಥರವಾದ ದೋಷವಿದ್ದರೂ ಕೂಡ ನಮ್ಮ ಕುಟುಂಬದವರನ್ನು ಸುಖ, ಶಾಂತಿ, ನೆಮ್ಮದಿ, ಸಂತೋಷದಿಂದ ಬಾಳುವಂತೆ ಆ ಭಗವಂತನಾದ ವೆಂಕಟರಮಣ ಸ್ವಾಮಿ ಹಾಗೂ ಕೂಡ್ಲೂರು ಚೆಲ್ಲಮ್ಮ ತಾಯಿಯು ನಮಗೆ ಅನುಗ್ರಹಿಸಿ ಇವತ್ತು ನಡೆಯುವ ಎಲ್ಲ ಕಾರ್ಯಕ್ರಮಗಳಲ್ಲೂ ಶುಭವಾಗಿ ಸುಗಮವಾಗಿ ನಡೆಯುವಂತೆ ಅನುಗ್ರಹಿಸಬೇಕು. ಹಾಗೂ ಬೆಳಗಿನ ಹೊತ್ತಿನಲ್ಲಿ ಗೃಹಪ್ರವೇಶದ ಸಮಯದಲ್ಲೂ ಕೂಡ ಯಾವುದೇ ಥರವಾದ ತೊಂದರೆ ಆಗದಂತೆ ನಮ್ಮನ್ನು ಹರಸಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಕೂಡ ಯಾವುದೇ ಥರವಾದ ವಿಘ್ನವಾಗದಂತೆ ನಿರ್ವಿಘ್ನತೆಯನ್ನು ನಡೆಯಲು ತಾವು ಅನುಗ್ರಹಿಸಬೇಕೆಂದು ಕಳಕಳಿಪೂರ್ವಕವಾಗಿ ಈ ಕಿರುಕಾಣಿಕೆಯನ್ನು ತಮಗೆ ಅರ್ಪಿಸುತ್ತಿದ್ದೇವೆ ಅಂತೇಳಿ ಆ ಕಳಶದೊಳಗಡೆ ಇಟ್ಬಿಟ್ಟು ಮನೆ ದೇವರಿಗೆ ಹೋದಾಗ ಉಂಡಿಗೆ ಹಾಕು ಯಾರಾದರೂ ಹೋದಾಗ.
ಸೊ ನಾನು ಅನೌನ್ಸ್ಮೆಂಟ್ ವ್ಲಾಗ್ ಹಾಕಿ ಅದಾದಮೇಲೆ ಯಾವುದೇ ರೀಲ್ಸ್ ಹಾಕಿದ್ರು, ಶಾರ್ಟ್ಸ್ ಹಾಕಿದ್ರು, ಯೂಟ್ಯೂಬ್ ವ್ಲಾಗ್ಸ್ ಹಾಕಿದ್ರು ನನಗೆ ಕಂಟಿನ್ಯೂಸ್ ಆಗಿ ಬರ್ತಾರೋ ಅಂತ ಒಂದು ಕ್ವೆಶನ್ ಏನು ಅಂತಂದರೆ, ನಿಮ್ಮಪ್ಪ ಯಾಕಿಲ್ಲ, ನಿಮ್ಮಪ್ಪ ಎಲ್ಲಿದ್ದಾರೆ, ಯಾಕೆ ಅವ್ರು ಪೂಜೆ ಕೂತ್ಕೊಂಡಿಲ್ಲ, ಅಪ್ಪ ಎಲ್ಲಿ ಅನ್ನೋ ಒಂದು ಕ್ವೆಶನ್ ಮಾರ್ಕ್ ಎಲ್ಲರೂ ಕಮೆಂಟ್ ಮಾಡ್ತಾ ಇದ್ದೀರಾ ಅದನ್ನು. So I just thought I will clear it out ಅಂತ. ನಮಗೆ ಅಪ್ಪ ಇಲ್ಲ. ನಾನು 9th standard ಇರಬೇಕಾದ್ರೆ ಅವ್ರು ನಮ್ಮನ್ನ ಬಿಟ್ಟು ಹೋದರು. ಕಾರಣಾಂತರಗಳಿಂದ ಅವರು ಸೆಪರೇಟ್ ಆಗಿದ್ದಾರೆ. ಆ್ಯಂಡ್ ಅವಾಗಿಂದ ನಾವೆಲ್ಲ ನಮ್ಮ ಮಮ್ಮಿ ಜೊತೆನೇ ಇರೋದು. ಅವರೇ ನಮಗೆ ಊಟ ಹಾಕಿದ್ದು, ಬೆಳೆಸಿದ್ದು, ಓದಿಸಿದ್ದು, ಇವಾಗ ಕೆಲ್ಸಕ್ಕೆ ಕಳಿಸ್ತಾ ಇರೋದು. ನಮ್ಮ ಜೀವನದ ಆಧಾರನೇ ನಮ್ಮ mummy. So I hope this clears out. ನನಗೆ ಜಾಸ್ತಿ ಇದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, but yeah, I just wanted to pointed it out and say, ಯಾಕಂದರೆ I know ಪೂಜೆಗೆ ಕುತ್ಕೊಳ್ತಾ ಇದ್ದೀವಿ ಅಂತಂದರೆ ನಿಮ್ಗೆಲ್ಲರಿಗೂ ಕ್ವಶನ್ ಇರುತ್ತೆ ದಟ್ ಯಾಕೆ ಕುತ್ಕೊಳ್ತಾ ಇಲ್ಲ, ಅವ್ರು ಯಾಕಿಲ್ಲ ಅನ್ನೋದು. ನಾನು ಯಾವತ್ತೂ ಇದ್ರ ಬಗ್ಗೆ ನನ್ನ ಯೂಟ್ಯೂಬ್ ವ್ಲಾಗ್ಸಲ್ಲಿ ಮಾತಾಡೂ ಇಲ್ಲ. So I thought I should clear it out and ಏನು ಕಾರಣ ಯಾಕೆ ಅನ್ನೋದು ನಿಮಗೆ ಹೇಳಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನು ಬೇಸಿಕ್ ಡೀಟೇಲ್ಸ್ ಅಷ್ಟೇ ಅಟ್ಲೀಸ್ಟ್ ಕೊಡೋಣ ಅಂತ ಅಂದ್ಕೊಂಡೆ. I hope this clears out and ಮತ್ತೆ ಈ ಕ್ವಶನ್ಸ್ ಬರಲ್ಲ ಅಂತ. ನಮ್ಮ ಸೊಸೈಟಿ ಅಂತ ಸೊಸೈಟಿನಲ್ಲಿ ಬೀಯಿಂಗ್ ಅ ಸಿಂಗಲ್ ಪೇರೆಂಟ್, ಅದು ವುಮೆನ್ ಆಗಿರೋದು is not at all easy. ನಮಗೆ ಗೊತ್ತು ಆ ಜೀವನನ ನಾವು ಹೆಂಗೆ ಬದುಕಿದ್ದೀವಿ ಅಂತ. ನಾವು ನೋಡದೇ ಇರೋಂಥ ಜೀವನನ ನಮ್ಮಮ್ಮ ಹೆಂಗೆ ಬದುಕಿದ್ದಾರೆ ಅಂತ ಅವ್ರಿಗೆ ಗೊತ್ತು. ಅವ್ರು ಯಾವತ್ತೂ ನಮ್ಮ ಹತ್ರ ಹೇಳ್ಕೊಳ್ತಾನೂ ಇರಲಿಲ್ಲ. And I don't want to give it as an example. ನಿಮಗೂ ಗೊತ್ತಿರುತ್ತೆ ಅದು ಹೆಂಗಿರುತ್ತೆ, ಇದು ಹೆಂಗಿರುತ್ತೆ ಅಂತ. ಯಾರಿಗೂ ಆ ಸಿಚುವೇಶನ್ ಬರೋದು ಬೇಡ, ಯಾರು ಆ ಸಿಚುವೇಶನಲ್ಲಿ ಇರೋದು ಬೇಡ. ನಮಗೆ ಇಷ್ಟ ಇಲ್ಲ ಯಾರಿಗಾದ್ರೂ ಆ ಸಿಚುವೇಶನಲ್ಲಿ ನೋಡೋದು. ಬಟ್ ಸ್ಟಿಲ್ ಅದೆಲ್ಲ ಫೇಸ್ ಮಾಡಿ ನಮ್ಮ ಮಮ್ಮಿ ಇವಾಗ ಒಂದು ಸ್ಟೇಜಲ್ಲಿ ಏನಾದರೂ ಒಂದು ಸಾಧನೆ ಮಾಡಿದ್ದಾರೆ ಅಂದರೆ ಅದು ಖಂಡಿತ ನಮಗೋಸ್ಕರ ಇರುತ್ತೆ. ಅವ್ರಿಗೋಸ್ಕರ ಅಂತ ಅವ್ರು ಏನೂ ಮಾಡ್ಕೊಂಡೇ ಇಲ್ಲ, ಮುಂದಕ್ಕೆ ಮಾಡ್ಕೊಳ್ಳೋದು ಇಲ್ಲ, ಇವಾಗಲೂ ಮಾಡೋದು ಇಲ್ಲ. ನಾನು ಎಷ್ಟು ಹೇಳಿದ್ರು ಅವ್ರು ಕೇಳಲ್ಲ. ಸ್ಟಾರ್ಟಿಂಗ್ ಸ್ಟೇಜಿಂದನೂ, ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದಾಗ್ಲಿಂದನೂ I never knew this day would come ಅಂತ. ಆ 2 ದಿನ ನಾವು ಬದುಕಿದೀವಲ್ವ, ನನ್ಗೆ ಇನ್ನೂ ಅದು ಕನ್ಸು ಥರ ಅನಿಸುತ್ತೆ. ಓ, ಎಷ್ಟು ಚೆನ್ನಾಗಾಯಿತು ನಮ್ಮ ಮನೆ ಗುರುಪ್ರವೇಶ, ಅದಾಯಿತು ಇದಾಯಿತು. ಆಲ್ರೆಡಿ ಒನ್ ವೀಕ್ ಆಗೋಯಿತು. ಒನ್ ವೀಕ್ ಆಗಿ ಒಂದು ದಿನ ಆಗಿದೆ. ನಾನು ಈ ಟೈಮಲ್ಲಿ ಹೋದ್ವಾರ ಊರಲ್ಲೇ ಇದ್ದೆ. ಆ್ಯಂಡ್ that life and ಆ ಮನೆ, ಅಲ್ಲಿ ಕೂತ್ಕೊಂಡು ಪೂಜೆ ಮಾಡಿದ್ದು, ನಾವು ಲಿಟ್ರಲಿ ನಮ್ಮ ಲೈಫ್ ಟೈಮ್ ಪೂರ್ತಿ ಈ ಥರ ಒಂದು ಪೂಜೆಯಲ್ಲಿ ನಾವು ಕೂತ್ಕೊಂಡಿದ್ದೇ ಇಲ್ಲ ಅಂದ್ಕೊಳ್ಳಿ. ಆ ಥರದ್ದೊಂದು ಪೂಜೆ ನಮ್ಮ ಮನೇಲಿ ನಡೀತಾ ಇದೆ ಅಂತ ಅನ್ಬೇಕಾದ್ರೆ, I don't know how that 2 days feeling ಹೆಂಗಿತ್ತು ಅನ್ನೋದು ನನ್ನ ಡಿಯರ್ ಡೈರಿಗೆ ಮಾತ್ರ ಗೊತ್ತಿರುತ್ತೆ, because I made sure I journal these 2 days because I want to keep it as a memory. And one plus thing ಏನಂತಂದರೆ, ವ್ಲಾಗ್ ಕೂಡ ಒಂದು ಮೆಮೊರಿನೇ. So it was an fantastic, fantastic days of our lives ಅಂತಲೇ ಹೇಳ್ಬೋದು. ಆ್ಯಂಡ್ ಯಾ, ಇಲ್ಲಿಗೆ ಗಣಹೋಮ ಮಾಡ್ತಾ ಈ ವ್ಲಾಗ್ನ ಎಂಡ್ ಮಾಡ್ತೀನಿ, because other half of the ಪೂಜೆನ ಇಲ್ಲೇ ತೋರಿಸ್ಬಿಟ್ರೆ ತುಂಬ ಲಾಂಗ್ ಆಗುತ್ತೆ ವ್ಲಾಗು, ನಿಮಗೂ ಬೋರ್ ಆಗುತ್ತೆ. ಸೊ ಅದಕ್ಕೇ ನೆಕ್ಸ್ಟ್ ವ್ಲಾಗ್ನಲ್ಲಿ ಅದರ್ ಹಾಫ್ ಆಫ್ the ಪೂಜೆ ಹೇಗಾಯಿತು, ಬೆಳಗ್ಗೆ ಎಲ್ಲ ಯಾರು ಬಂದಿದ್ರು, ಅದೆಲ್ಲ ಕವರ್ ಆಗುತ್ತೆ. So I hope you are equally excited to know ಹೆಂಗಿತ್ತು ಗುರುಪ್ರವೇಶ ಅಂತ. Thank you so much for all the response. ಎಷ್ಟು ಒಳ್ಳೆ ಒಳ್ಳೆ ಕಮೆಂಟ್ಸ್ ಮಾಡ್ತಾಯಿದ್ದೀರಾ, ಎಷ್ಟು ಅಪ್ರಿಷಿಯೇಟ್ ಮಾಡ್ತಾಯಿದ್ದೀರಾ, ಎಷ್ಟು ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀರಾ. You don't have to do it, but still you are doing it. You are such a good soul. <laughs> Thank you so much ನಿಮ್ಮ ಎಲ್ಲರ ವಿಶಸ್ಗೂ. ಆ್ಯಂಡ್ ನಾನು ಎಷ್ಟು ಎಕ್ಸೈಟೆಡ್ ಆಗಿದ್ದೀನೋ ವ್ಲಾಗ್ಸ್ನ ಹಾಕೋಕ್ಕೆ, ನೀವು ಅಷ್ಟೇ ಎಕ್ಸೈಟೆಡ್ ಆಗಿದ್ದೀರಾ. ರೀಸೆಂಟಾಗಿ ಬರ್ತಿರೋ ಕಮೆಂಟ್ಸ್ ಎಲ್ಲ ಅದೇ ಹೇಳ್ತಾ ಇದೆ, that waiting for your Gurupravesha vlog, Gurupravesha vlog ಅಂತ. ಸಾರಿ, ಗೃಹ ಪ್ರವೇಶ ವ್ಲಾಗ್. ಸಮಾಧಾನನ? ಯಾರೋ ಕಮೆಂಟ್ಸ್ ಮೇಲೆ ಕಮೆಂಟ್ಸ್ ಅದನ್ನೇ ಹೇಳ್ತಾ ಇದ್ದಾರೆ. ಸೊ ಗೃಹ ಪ್ರವೇಶ ವ್ಲಾಗ್ನ, ಗೃಹ ಪ್ರವೇಶ ವ್ಲಾಗ್ಗೆ ಕಾಯ್ತಾ ಇದ್ದೀರಾ ಅಂತ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ take care and bye. Thank you so much ಅಲ್ಲಿ ತನಕ ನೋಡಿದ್ದಕ್ಕೆ.